ತಾಯಿ ಮ್ಯಾಲ ಮಾಡಬ್ಯಾಡೋ ದರ್ಪ, ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡೋ ದರ್ಪ.
ಆಯ್ತಾ?
ಹಾಲು ನಸಿ ಬೆಳಶಾಳೋ ನಿನಗ ಆಗ ಬ್ಯಾಡೋ ವಿಸದ ಸರ್ಪ. ಹಾಲು ನಸಿ ಬೆಳಶಾಳೋ ನಿನಗ ಆಗ ಬ್ಯಾಡೋ ವಿಸದ ಸರ್ಪ.
ತಾಯಿ ಅಂದರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬೇಡ ದರ್ಪ.
ಹಲೋ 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 ಹಲೋ.
ತಾಯಿ ಅಂದರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬೇಡ ದರ್ಪ.
ತಾಯಿ
ಹಾಲು ನಸಿ ಬೆಳೆಸ್ಯಾಳ ನಿನಗ,
ಬೆಳಸ್ಯಾಳ ತಮ್ಮ
ಆಗ ಬ್ಯಾಡೋ ವಿಸದ ಸರ್ಪ.
ಹಾಲು ನಸಿ ಬೆಳೆಸ್ಯಾಳ ನಿನಗ, ಆಗ ಬ್ಯಾಡೋ ವಿಷದ ಸರ್ಪ.
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡೋ ದರ್ಪ.
ಹೌದಾ?
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡೋ ದರ್ಪ.
ಆಯ್ತಾ?
ಹಾಲು ನಸಿ ಬೆಳಶಾಳೋ ನಿನಗ ಆಗ ಬ್ಯಾಡೋ ವಿಸದ ಸರ್ಪ. ಹಾಲು ನಸಿ ಬೆಳಶಾಳೋ ನಿನಗ ಆಗ ಬ್ಯಾಡೋ ವಿಸದ ಸರ್ಪ.
ತಾಯಿ ಅಂದರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬೇಡ
ಮಾಡಬೇಡ ದರ್ಪ. ತಾಯಿ ಅಂದರ ದೇವರ ಸ್ವರೂಪ,
ತಾಯಿ ಮ್ಯಾಲ ಮಾಡಬೇಡ
ಮಾಡಬೇಡ ದರ್ಪ.
ಹಾಲು
ಹಾಲು ನಸಿ ಬೆಳಸ್ಯಾಳ ನಿನಗ ಆಗ ಬ್ಯಾಡೋ ವಿಸದ ಸರ್ಪ.
ಹಾಲು ನಸಿ ಬೆಳೆಸ್ಯಾಳ
ಹಾಲು ನಸಿ ಬೆಳಸ್ಯಾಳ ನಿನಗ ಆಗ ಬ್ಯಾಡೋ ವಿಸದ ಸರ್ಪ.
ಏ ಎಲ್ಲ ದೇವರಿಗೆ ಮಾಡ್ಯಾಳೋ ಜಪ, ದೀಪ ಹಚ್ಚಿ ಬೆಳಗ್ಯಾಳ ಧೂಪ. ಪಂಜೆ ಎಂಬ ನಂದನು ಬಿಡಸಂತ ತೋಟಾಳ ತಾಪ. ಕೊಟ್ಟನವರ ಆ ಶಿವಹರ,
ಕೊಟ್ಟನವರ ಆ ಶಿವಹರ,
ಕೊಟ್ಟನವರ ಆ ಶಿವಹರ, ಹುಟ್ಟಿ ಬಂದಿಯಾಗಿ ವಂಶದ ದೀಪ.
ಹೌದಾ?
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ. ಚಿಂತಿಲ್ಲದ ಕುಂದರುದೈತಿ ಚಂತಿಲ್ಲದ ಮಣಿಯಾಗ, ಚಿಂತಿಲ್ಲದ ಕುಂದರುದೈತಿ ಚಂತಿಲ್ಲದ ಮಣಿಯಾಗ.
ಏನೈತಿ ಜೀವನದಾಗ ಹೋಗುದೊಮ್ಮೆ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೊಮ್ಮೆ ಮಣ್ಣಾಗ.
ಚಿಂತಿಲ್ಲದ
ಚಿಂತಿಲದ ಕುಂಡ್ರುದೈತಿ ಚಂತಿಲದ ಮನೆಯಾಗ, ಚಿಂತಿಲದ ಕುಂಡ್ರುದೈತಿ ಚಂತಿಲದ ಮನೆಯಾಗ.
ಸಲ್ಲ ದೇವರಿಗೆ ಮಾಡ್ಯಾಳೋ ಜಪ, ದೀಪ ಹಚ್ಚಿ ಬೆಳಗ್ಯಾಳ ಧೂಪ. ಬಂಜೆ ಎಂಬ ನಂದನು ಬಿಡುಸಂತ ಕೊಟ್ಟಾಳು ತಾಪರಿತಾಪ.
ಅದ
ಏ ಕೊಟ್ಟನವರ ಆ ಶಿವಹರ,
ಕೊಟ್ಟನವರ ಆ ಶಿವಹರ,
ಹುಟ್ಟಿ ಬಂದಿಯಾಗಿ ವಂಶದ ದೀಪ.
ಹೌದಾ?
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡೋ ದರ್ಪ.
ಹೌದಾ?
ತಾಯಿ ಅಂದ್ರ ದೇವರ, ತಾಯಿ ಮ್ಯಾಲ ಮಾಡಬ್ಯಾಡೋ ದರ್ಪ.
ದೇವರ ಸ್ವರೂಪ, ಹೌದಾ?
ಹಾಲು ನಸಿ ಬೆಳೆಸಲು ನಿನಗ ಆಗ ಬ್ಯಾಡೋ ವಿಸದ ಸರ್ಪ.
ಹೌದಾ?
ಹಾಲು ನಸಿ ಬೆಳೆಸಲು ನಿನಗ ಆಗ ಬ್ಯಾಡೋ ವಿಸದ ಸರ್ಪ.
ತಾಯಿ ಅಂದರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬೇಡ ದರ್ಪ.
ಆಡಬೇಡ ತೋಪ,
ತಾಯಿ ಅಂದರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬೇಡ ದರ್ಪ.
ಈ ಮ್ಯಾಲ ಮಾಡಬೇಡ ದರ್ಪ. ಹಾಲುಣಿಸಿ ಬೆಳೆಸ್ಯಾಳ ನಿನಗ ಆಗ ಬ್ಯಾಡ ವಿಸದ ಸರ್ಪ.
ಹಾಲುಣಿಸಿ ಬೆಳೆಸ
ಹಾಲು ನಸಿ ಬೆಳೆಸ್ಯಾಳ ನಿನಗ ಆಗ ಬ್ಯಾಡ ವಿಸದ ಸರ್ಪ.
ನಿನ್ನ ತಂದೆ ಇದ್ದಾನೋ ಅಲ್ಪ, ಮಡದಿ ಮಕ್ಕಳಿಗೆ ನೋಡಲಿಲ್ಲ ಸ್ವಲ್ಪ. ದುಷ್ಟ ಚಟಕ ಬಲಿಯಾದನು ಸುಟ್ಟ ಸುಟ್ಟಂಗಾಯ್ತು ಹತ್ತಿದ ಬಲ್ಪ. ಏ ತಂದಿಲ್ಲ ಕೊರತಿ ನೀನು ಮರತಿ,
ಅಂದಿಲ್ಲ ಕೊರತೆ ನೀನು ಮರೆತೆ,
ತಂದಿಲ್ಲ ಕೊರತಿ ನೀನು ಮರತಿ, ಆ ತಾಯಿ ನಿನಗ ಸಿಕ್ಕಿದ್ದು ಕಲ್ಪ.
ಹೌದಾ?
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡೋ ದರ್ಪ. ತಾಯಿ ಅಂದ್ರ ದೇವರ, ತಾಯಿ ಮ್ಯಾಲ ಮಾಡಬ್ಯಾಡೋ ದರ್ಪ.
ಸ್ವರೂಪ
ಹಾಲು ನಸಿ ಬೆಳೆಸಲು ನಿನಗ ಆಗ ಬ್ಯಾಡೋ ವಿಸದ ಸರ್ಪ. ಹಾಲು ನಸಿ ಬೆಳೆಸ
ಬೆಳೆಸಲು ನಿನಗ ಆಗ ಬ್ಯಾಡ ವಿಷದ ಸರ್ಪ. ತಾಯಿ ಅದರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬೇಡ ದರ್ಪ.
ತಾಯಿ ಮ್ಯಾಲ ಆಗಬೇಡ ದರ್ಪ,
ತಾಯಿ ಅದರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬೇಡ ದರ್ಪ.
ಮ್ಯಾಲ ಆಗಬೇಡ ದರ್ಪ. ಹಾಲುಣಸಿ ಬೆಳೆಸ್ಯಾಳ ನಿನಗ ಆಗ ಬ್ಯಾಡೋ ವಿಸದ ಸರಪ.
ಹಾಲುಣಸಿ ಹಾಲುಣಸಿ
ಹಾಲುಣಸಿ ಬೆಳೆಸ್ಯಾಳ ನಿನಗ ಆಗ ಬ್ಯಾಡೋ ವಿಸದ ಸರಪ.
ಏ ನಿನ್ನ ತಂದೆ ಇದ್ದಾನೋ ಅಲ್ಪ, ಮಡದಿ ಮಕ್ಕಳಿಗೆ ನೋಡಲಿಲ್ಲ ಸ್ವಲ್ಪ.
ನೋಡಲಿಲ್ಲ ಸ್ವಲ್ಪ.
ಯಾ ದುಷ್ಟ ಚಟಕ ಬಲಿ ಆದನು ಸುಟ್ಟಂಗಾಯ್ತು ಹತ್ತಿದ ಬಲ್ಪ.
ಹೌದಾ?
ಏ ತಂದಿಲ್ಲ ಕೊರತಿ ನೀನು ಮರತಿ,
ತಂದಿಲ್ಲ ಕೊರತೆ ನೀನು ಮರೆತೆ.
ತಂದಿಲ್ಲ ಕೊರತಿ ನೀನು ಮರತಿ, ಆ ತಾಯಿ ಸಿಕ್ಕಿದ್ದು ನಿನ್ನ ಕಲ್ಪ.
ಹೌದಾ?
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡೋ ದರ್ಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡೋ ದರ್ಪ.
ಹೌದಾ?
ಹಾಲು ನಸಿ ಬೆಳೆಸಲು ನಿನಗ ಆಗ ಬ್ಯಾಡೋ ವಿಸದ ಸರ್ಪ. ಹಾಲು ನಸಿ ಬೆಳ
ಬೆಳೆಸಲು ನಿನಗ ಆಗ ಬ್ಯಾಡೋ ವಿಷದ ಸರ್ಪ. ತಾಯಿ ಅಂದರೆ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬೇಡ ದರ್ಪ. ತಾಯಿ ಅಂದರೆ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬೇಡ ದರ್ಪ. ಹಾಲುಣಸಿ
ಬೆಳೆಸ್ಯಾಳ ನಿನಗ ಆಗ ಬ್ಯಾಡೋ ವಿಸದ ಸರಪ.
ಹಾಲುಣಸಿ
ಹಾಲುಣಸಿ ಬೆಳೆಸ್ಯಾಳ ನಿನಗ ಆಗ ಬ್ಯಾಡೋ ವಿಸದ ಸರ್ಪ.
ಉಣ್ಸಳು ನಿನಗ ಹೋಳಿಗೆ ತುಪ್ಪ, ತಿಂದು ನೀನು ಆಗಿದ್ಯೋ ದಪ್ಪ. ಹತ್ತಾರು ಕನಸ ಕಂಡಳ ಕುಂದರಲಿಲ್ಲ ತಾಯಿ ಗಪ್ಪ.
ಏ ಮಾಡ್ಯಾಳ ಲಗ್ನ ಶುರುವಾಯ್ತ ವಿಘ್ನ,
ಲಗ್ನ ಶುರುವಾಯ್ತು ವಿಘ್ನ.
ಮಾಡ್ಯಾಳ ಲಗ್ನ ಶುರುವಾಯ್ತ ವಿಘ್ನ.
ಅದ
ಏ ನಿನ್ನ ಮಡದಿ ವರ್ಷಾಳ ತಾಯಿಗೆ ತಪ್ಪ, ಏನೈತಿ ಜೀವನದಾಗ ಹೋಗುದೈತಿ ಮನಾಗ, ಜನತೆಲ್ಲದ ಕುಂದರುದೈತಿ ಜನತೆ ಇಲ್ಲದ ಮನೆಯಾಗ, ಜನತಿಲ್ಲದ ಕುಂದರುದೈತಿ ಜನತಿಲ್ಲದ ಮನೆಯಾಗ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ.
ಚಿಂತಿಲ್ಲದ ಕುಂಡ್ರುದೈತಿ,
ಚಿಂತಿಲ್ಲದ ಕುಂಡ್ರುದೈತಿ ಜಂತಿಲ್ಲದ ಮನೆಯಾಗ, ಚಿಂತಿಲ್ಲದ ಕುಂಡ್ರುದೈತಿ ಜಂತಿಲ್ಲದ ಮನೆಯಾಗ.
ಮಣಿ
ಏ ಉಣ್ಸಾಳ ನಿನಗ ಹೋಳಿಗೆ ತುಪ್ಪ, ತಿಂದು ನೇಣು ಆಗಿದ್ದು ತಪ್ಪ. ಹತ್ತಾರು ಕನಸ ಕಂಡಳ ಕುಂದರಲಿಲ್ಲ ತಾಯಿ ಗಪ್ಪ. ಮಾಡ್ಯಾಳ ಲಗ್ನ ಶುರುವಾಯ್ತ ವಿಘ್ನ,
ಮಾಡೋ ಲಗ್ನ ಶುರುವಾಯ್ತು ವಿಘ್ನ.
ಮಾಡ್ಯಾಳ ಲಗ್ನ ಶುರುವಾಯ್ತ ವಿಘ್ನ. ನಿನ್ನ ಮಡದಿ ವರ್ಷಾಳ ತಾಯಿಗೆ ತಪ್ಪ.
ಹೌದಾ?
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡೋ ದರ್ಪ. ತಾಯಿ ಅಂದರ ದೇವರ ಸ್ವರೂಪ, ತಾಯಿ
ತಾಯಿ ಮ್ಯಾಲ ಮಾಡಬೇಡ ದರ್ಪ,
ಹಾಲು ನಸಿ ಬೆಳಸಾಳ ನಿನಗ ಆಗ ಬ್ಯಾಡೋ ವಿಸದ ಸರ್ಪ. ಹಾಲು ನಸಿ
ಬೆಳೆಸಲು ನಿನಗ ಆಗ ಬ್ಯಾಡೋ ವಿಷದ ಸರ್ಪ.
ತಾಯಿ ಅಂದರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬೇಡ ದರಪ. ತಾಯಿ ಅಂದರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬೇಡ ದರಪ.
ಹಾಲು
ಹಾಲುಣಸಿ ಬೆಳಸ್ಯಾಳ ನಿನಗ ಆಗ ಬ್ಯಾಡ ವಿಷದ ಸರಪ. ಹಾಲುಣಸಿ ಬೆಳಸ್ಯಾಳ ನಿನಗ ಆಗ ಬ್ಯಾಡ ವಿಷದ ಸರಪ.
ಹಾಲುಣಸಿ
ಆ ನಿನ್ನ ಮಡದಿ ಬಂದಾಳು ಸಮೀಪ, ಚಾಡಿ ಹೇಳಿ ಮಾಡ್ಯಾಳ ನುಣುಪ. ತುತ್ತ ಕೊಟ್ಟವಳ ಮಾತಿಗೆ ಮರತಿ, ಮುತ್ತ ಕೊಟ್ಟವಳ ತಾಯಿಯ ನೆನಪ.
ತಮ್ಮ ಬಸವರಾಜ, ಆಗೊಂದ್ ಮೂರ್ ತಿಂಗಳ ಹಾಕತ್ತಳ, ಮತ್ ನೆನಪಿಗೆ ಬಂದಂಗ ಬಂದಂಗ ಸರಳ ಬರ್ತತಿ.
ಹೇಳ್ರಿಪ್ಪ, ಏನಾತ್ರಿ ಸರ? ಹಾ, ಗಂಡ ಮಗನ ಹಡಿಬೇಕಂತೇಳಿ ಹನ್ನೆರಡು ದೇವರಿಗೆ,
ಹೌದೌದು,
ಹಣಿ ಸಾವಿಸಿ
ಹೊತ್ತ.
ಕಲ್ಲಾನ ದೇವರ, ಮುಳ್ಳಾನ ದೇವರ, ಒಂದು ದೇವ್ರು ಉಳಿದಿರಂಗಿಲ್ಲ.
ಏ ಬಾಳ ಆಗಿರ್ತಾವ ಬಿಡ. ಹೌದೌದು.
ಮತ್ತ ರಾತ್ರಿ ಆಗ್ಯದ ಹೊಳಿಗೆ ಹೋಗಿ ಜಳಕ ಮಾಡಿ ಬರ್ತಾರ.
ಹನ್ನೆರಡು ದೇವರಿಗೆ ಹಣಿ ಹಚ್ಚಿದಾಗ ಭಗವಂತ ಗಂಡ ಮಗನ ಕರುಣಿಸ್ತಾನ.
ಹೌದೌದು, ಕರುಣಿಸಿರ್ತಾನಲ್ರಿ.
ಇಂಥ ಮಕ್ಕಳಿದ್ರೆ ಏನ್ ಮಾಡೋದು ತಗೊಂಡ?
ಮತ್ತ ಅದಕ್ಕ ಈಗ ಕಲ್ವಿಗ ಬಂದೈತಿ.
ಕಂಪ್ಯೂಟರ್ ಕಾಲ್ ಬಂದದ.
ಹಾ ಹಾ
ಆಗ ಹಿಂದ್ ಮಾಡಿದವರು
ಹಾ ಹಾ ಹಿಂದ ಮಾಡಿದ
ಮುತ್ಯಾಗಳು ಮಾಡಿದ್ರ ಮೊಮ್ಮಕ್ಕಳು ಉಣ್ತಿದ್ರತ್ತ.
ಈಗಿದೀಗ ರೀ.
ಇಲ್ಲೇ ಡ್ರಾ ಇಲ್ಲೇ ಬಹುಮಾನ. ಈಗ
ಹಾ, ಆಗಿಂದಾಗ ಐವತ್ತು ವರ್ಷದಾಗ ಕಾಣೋದೆಲ್ಲ.
ಕಂಪ್ಯೂಟರ್ ಕಾಲ್ ಹಿಂಗ ಬಂದದ ಕೇಳ್ರಿ.
ಹಾ ಹಾ ಹಾ
ನಿನ್ನ ಮಡದಿ ಬಂದಾಳ ಹೇಳಿ ಮಾಡ್ಯಾಳ ನುಣುಪ, ತುತ್ತ ಕೊಟ್ಟವಳ ಮಾತಿಗೆ ಮರತಿ, ಮುತ್ತ ಕೊಟ್ಟವಳ ತಾಯಿಯ ನೆನಪ. ಏ ನೀ ಬಲು ಕೊಟ್ಟೆ ಹೊಡೆದೆ ಬಿಟ್ಟೆ,
ಹಲೋ ಹಲೋ ನೀ ಕೊಟ್ಟಿ ಹೊಡೆದ ಬಿಟ್ಟು
ನೀ ಬಲು ಕೊಟ್ಟೆ ಹೊಡೆದೆ ಬಿಟ್ಟೆ, ಎಟ್ಟಾರ ಏ ಎಟ್ಟಾರ ನಿನಗ ಬಂದಿತ್ತು ಕೋಪ.
ಹೌದಾ?
ತಾಯಿ ಅಂದ್ರ ದೇವರ ತಾಯಿ
ದೇವರ ಸ್ವರೂಪ ತಾಯಿ ಮ್ಯಾಲ ಮಾಡಬೇಡ ದರ್ಪ, ತಾಯಿ ಎದರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬೇಡ ದರ್ಪ, ಹಾಲುಣಸಿ
ಬೆಳೆಸಾಳು ನಿನಗ ಆಗ ಬ್ಯಾಡೋ ವಿಸದ ಸರ್ಪ, ಹಾಲು ನಸಿ ಬೆಳೆಸಾಳು ನಿನಗ ಆಗ ಬ್ಯಾಡೋ ವಿಸದ ಸರ್ಪ.
ತಾಯಿ ತಂದೆ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬೇಡ ದರ್ಪ, ತಾಯಿ ಅದರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬೇಡ ದರ್ಪ, ಹಾಲುಣಸಿ ಬೆಳೆಸಲು ನಿನಗ ಆಗ ಬ್ಯಾಡೋ ವಿಷದ ಸರ್ಪ, ಹಾಲುಣಸಿ ಬೆಳೆಸಲು ನಿನಗ ಆಗ ಬ್ಯಾಡೋ ವಿಷದ ಸರ್ಪ.
ಭಗವಂತನೇ ಇದು ಯಾರ ಶಾಪ, ನಾನೇನು ಮಾಡೀನಿ ತಪ್ಪ. ನಾ ಬೆಳೆಸಿದ ಮಗನೇ ನನ್ನ ಕರುಳಿಗೆ ಹಾಕ್ಯಾನ ಕಾಪ. ಏ ನಂಗಂತ ದೈವ, ಏ ನಂಗಂತ ದೈವ ಇಡಲಂಗ ಜೀವ,
ಹೌದಾ? ನಂದಂತ ದೈವ ಇಡಲಂಗ ಜೀವ.
ನನ್ನ ಕನಸ ಎಲ್ಲ ಮಾಡ್ಯಾನ ಸಾಪ.
ಹೌದಾ?
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡೋ ದರ್ಪ. ಹಾಲು ನಸಿ ಬೆಳಸಾಳು ನಿನಗ ಆಗ ಬ್ಯಾಡೋ ವಿಸದ ಸರ್ಪ, ಹಾಲು ನಸಿ ಬೆಳಸಾಳು ನಿನಗ ಆಗ ಬ್ಯಾಡೋ ವಿಸದ ಸರ್ಪ.
ತಾಯಿ ಅದರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬೇಡ ದರ್ಪ, ತಾಯಿ ಅದರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬೇಡ ದರ್ಪ, ಹಾಲುಣಸಿ ಬೆಳೆಸಲು ನಿನಗ ಆಗ ಬ್ಯಾಡೋ ವಿಷದ ಸರ್ಪ. ಹಾಲುಣಸಿ ಬೆಳೆಸಲು ನಿನಗ ಆಗ ಬ್ಯಾಡೋ ವಿಷದ ಸರ್ಪ.
ಭಗವಂತನೇ ಇದು ಯಾರ ಶಾಪ, ನಾನೇನು ಮಾಡೀನಿ ತಪ್ಪ. ನಾ ಬೆಳೆಸಿದ ಮಗನೇ ನನ್ನ ಕರುಳಿಗೆ ಹಾಕ್ಯಾನ ಕಾಪ. ಏ ನಂದಂತ ದೈವ ಇಡಲಂಗ ಜೀವ,
ನಂದಂತ ದೈವ ಇಡಲಂಗ ಜೀವ.
ನನ್ನ ಕನಸ ಏ ಕಂಡ ಕನಸಲ ಮಾಡ್ಯಾನ ಸಾಪ.
ಸಾವಕಾಶ.
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬೇಡ ದರ್ಪ. ತಾಯಿ
ದೇವರ ಸ್ವರೂಪ,
ತಾಯಿ ಮ್ಯಾಲ ಮಾಡಬೇಡ ದರ್ಪ. ಹಾಲು ನಸಿ ಬೆಳಸಲು ನಿನಗ ಆಗ ಬ್ಯಾಡೋ ವಿಸದ ಸರ್ಪ. ಹಾಲು ನಸಿ ಬೆಳಸಲು ನಿನಗ ಆಗ ಬ್ಯಾಡೋ ವಿಸದ ಸರ್ಪ.
ತಾಯಿ ಅದರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬೇಡ ದರ್ಪ. ತಾಯಿ ಅದರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬೇಡ ದರ್ಪ. ಹಾಲುಣಸಿ ಬೆಳೆಸಲು ನಿನಗ ಆಗ ಬ್ಯಾಡೋ ವಿಷದ ಸರ್ಪ. ಹಾಲುಣಸಿ ಬೆಳೆಸಲು ನಿನಗ ಆಗ ಬ್ಯಾಡೋ ವಿಷದ ಸರ್ಪ.
ಹಾಸಿಗಿಡದ ಮಲಿಗ್ಯಾಳ ಗಪ್ಪ, ತಗದು ಅಳ್ತಾಳ ಹಿಂದಿನ ನೆನಪ. ಸತ್ತರ ಸಾಯಲಂತ ನೆತ್ತಿ ಹೊಡ್ಕೊಂಡು ಹಾರುಕೊಂಡ ಅಕ್ಕ. ಏ ಬಂದಾದ ಸಾವ ಬಿಟ್ಟಾಳ ಜೀವ,
ಬಂದಾದ ಸಾವ ಬಿಟ್ಟಾಳ ಜೀವ.
ಬಂದಾದ ಸಾವ ಬಿಟ್ಟಾಳ ಜೀವ. ಊರನ ಜನ ಎಲ್ಲ ಕೂಡ್ಯದ ಗುಂಪ.
ಹೌದಾ?
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬೇಡ ದರ್ಪ. ಹಾಲು ನದಿ ಬೆಳಸಲು ನಿನಗ ಆಗ ಬ್ಯಾಡೋ ವಿಸದ ಸರ್ಪ. ಹಾಲು ನದಿ ಬೆಳಸಲು ನಿನಗ ಆಗ ಬ್ಯಾಡೋ ವಿಸದ ಸರ್ಪ.
ತಾಯಿ ಅದರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬೇಡ ದರ್ಪ. ತಾಯಿ ಅದರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬೇಡ ದರ್ಪ. ಹಾಲುಣಸಿ ಬೆಳೆಸಲು ನಿನಗ ಆಗ ಬ್ಯಾಡೋ ವಿಷದ ಸರ್ಪ. ಹಾಲುಣಸಿ ಬೆಳೆಸಲು ನಿನಗ ಆಗ ಬ್ಯಾಡೋ ವಿಷದ ಸರ್ಪ.
ಏ ಹಾಸಿಗಿಡದ ಮಲಿಗ್ಯಾಳ ಗಪ್ಪ, ತಗದು ಅಳ್ತಾಳ ಹಿಂದಿನ ನೆನಪ. ಸತ್ತರ ಸಾಯಲಂತ ನೆತ್ತಿ ಹೊಡ್ಕೊಂಡ ಹರ್ಕೊಂಡ ಅಪ್ಪ. ಬಂದಾದ ಸಾವ ಬಿಟ್ಟಾಳ ಜೀವ,
ಬಂದಾದ ಸಾವ ಬಿಟ್ಟಾಳ ಜೀವ,
ಬಂದಾದ ಸಾವ ಬಿಟ್ಟಾಳ ಜೀವ. ಊರನ ಜನ ಎಲ್ಲ ಕೂಡ್ಯದ ಗುಂಪ.
ಹೌದಾ?
ಏನೈತಿ ಜೀವನದಾಗ ಹೋಗುದೈತಿ ಮರಣಾಗ, ಚಿಂತಿಲ್ಲದ ಕುಂದರುವುದೈತಿ ಜಂತಿಲ್ಲದ ಮಣಿಯಾಗ, ಚಿಂತಿಲ್ಲದ ಕುಂದರುವುದೈತಿ ಜಂತಿಲ್ಲದ ಮಣಿಯಾಗ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ಲದ ಕುಂಡ್ರೋದೈತಿ ಚಂತಿಲ್ಲದ ಮನೆಯಾಗ, ಚಿಂತಿಲ್ಲದ ಕುಂಡ್ರೋದೈತಿ ಚಂತಿಲ್ಲದ ಮನೆಯಾಗ.
ಓ ಮುಂಡಗನೂರಾಗ ಅದ ನಮ್ಮ ಕ್ಯಾಂಪ, ಮಾಳಿಂಗರಾಯ ಅಂತ ಐತಿ ಅಣು ಕಂಪ.
ಆಯ್ತಾ?
ಅಣ್ಣ ತಮ್ಮ ಹಾಡತಾರೋ ಕೋಗಿಲ ದಂಗ ದನಿ ಬಳ ಎಂಪ. ಏ ಚಾಲುಕ್ಯ ಜೀವನ ಬರದಾನ ರಚನ,
ಚಾಲುಕ್ಯ ಚಿನ್ನ ಬರದಾನ ರಚನ,
ಚಾಲುಕ್ಯ ಜೀವನ ಬರದಾನ ರಚನ, ಶಿವರಾಯ ಮಸ್ತರ ಹಚ್ಚಿ ಜ್ಞಾನದ ದೀಪ.
ಹೌದಾ?
ತಾಯಿಯವರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡೋ ದರ್ಪ, ಹಾಲು ನದಿ ಬೆಳೆಸಲು ನಿನಗ ಆಗ ಬ್ಯಾಡೋ ವಿಷದ ಸರ್ಪ,
ಹಾಲುಣಸಿ ಬೆಳೆಸಲು ನಿನಗ
ಆಗ ಬ್ಯಾಡೋ ವಿಷದ ಸರ್ಪ.
ತಾಯಿ ಅಂದರ ದೇವರ ಸ್ವರೂಪ, ತಾಯಿ ಮೇಲೆ ಮಾಡಬೇಡ ದರ್ಪ. ತಾಯಿ ಅಂದರ ದೇವರ ಸ್ವರೂಪ, ತಾಯಿ ಮೇಲೆ ಮಾಡಬೇಡ ದರ್ಪ. ಹಾಲುಣಸಿ ಬೆಳೆಸಲು ನಿನಗ ಆಗ ಬ್ಯಾಡೋ ವಿಷದ ಸರ್ಪ, ಹಾಲುಣಸಿ ಬೆಳೆಸಲು ನಿನಗ ಆಗ ಬ್ಯಾಡೋ ವಿಷದ ಸರ್ಪ.
ತೆಮ್ಮಿಗೆ ಬರ್ತಾನ ಕೇಳ್ರಿ ಲಿಂಗನೂರ ಬಾಸನ, ಡಗಾಕ ಬರ್ತಾನ ಅಳಿಯ ಕೇಳಿ ಸಿರುಸಾನ. ತಳ ಬಡಿತಾರ ತನ್ನ ತಮ್ಮನ,
ಬಡಿತಾರ ತನ್ನ ತಮ್ಮ.
ತಳ ಬಡಿತಾನ ಪ್ರಶಾಂತ ದೊಂಡನ.
ಹೌದ ಹೌದಾ?
ಸಬದಾಗ ಏ ಸಬದಾಗ ಹಾಡವ ಕೆರಿ ಬಾಸನ.
ಹೌದಾ?
ಜೋಡಿ ಜವಳ ಕೊಡ್ತಾನ ಬಂದು ಆನಾಗಿ ಲಕ್ಕಣ, ಜವಳ ಕೊಡತನ ಬಂದು ಅಂದನಾಗೆ ಲಕ್ಕಣ.
ತಾಯಿ ಅಂದರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬೇಡ ದರ್ಪ. ತಾಯಿ ಅಂದರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬೇಡ ದರ್ಪ.
ಹೌದು.
ಹಾಲುಣಸಿ ಬೆಳೆಸಲು ನಿನಗ ಆಗ ಬ್ಯಾಡೊಳಿಸದ ಸರ್ಪ. ಹಾಲುಣಸಿ ಬೆಳೆಸಲು ನಿನಗ ಆಗ ಬ್ಯಾಡೊಳಿಸದ ಸರ್ಪ.
ಹಾಲು ನಸಿ ಬೆಳಸಾಲು ನಿನಗ ಆಗ ಬ್ಯಾಡೋ ವ್ಯಸದ ಸರ್ಪ. ಆ.